ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನುಪ್ರಿಯಾ. ನಾನು ಬ್ಯಾಂಗ್ಳೂರಿಂದ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಹ್ಯಾಪಿ ಯುಗಾದಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಈ ವ್ಲಾ ಇದು ನನ್ನ ಮೊದಲನೇ ವೀಡಿಯೋ. ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಹೇಗಿರುತ್ತೆ, ನಮ್ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಿಮ್ಮ ಮನೇಲೆಲ್ಲ ಹಬ್ಬ ಹೇಗೆ ಮಾಡ್ತಾಯಿದ್ದೀರಾ ಕಾಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಇವತ್ತು. ಆ್ಯಕ್ಚುಲಿ ಇವತ್ತು ನಾನು ನಮ್ಮ ಅಮ್ಮನ ಮನೇಲಿದ್ದೀನಿ. ಯಾಕಂತಂದರೆ ನಮ್ಮ ಮನೇಲಿ ಈ ವರ್ಷ ಹಬ್ಬ ಆಚರಿಸೋಂಗಿರಲಿಲ್ಲ, ಅದಕ್ಕಾಗಿ ನಮ್ಮ ಅಮ್ಮನ ಮನೆಗೆ ಬಂದಿದ್ದೀವಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಬರ್ತಾಯಿದ್ದಾರೆ. ಅವು ಅವರು ಬರೋಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸಿ ಅಡುಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಇವತ್ತೆಲ್ಲ ಏನೇನು ಆಗುತ್ತೆ, ಅದನ್ನು ನಿಮಗೂ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಸಿಂಪಲ್ಲಾಗಿ ದೇವ್ರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಪೂಜೆ ಕೂಡ ಮಾಡಿದೆ, ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಏನೋ ಒಂಥರ ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ದು ಈ ಥರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರಿಗೆ ಅಲಂಕಾರ ಮಾಡಿ ಪೂಜೆ ಮಾಡೋದೇ ಒಂಥರ ಖುಷಿ ಅನಿಸುತ್ತೆ. ನಾನು ಈ ಕಡೆ ಈ ಥರ ಅಡುಗೆ ಅಂದರೆ ಈ ಥರ ದೇವ್ರ ಪೂಜೆ ಇದೆಲ್ಲ ಇದೆಲ್ಲ ನಾನು ನೋಡಿಕೊಂಡ್ರೆ, ಆ ಕಡೆ ಅಮ್ಮ ಮನೆ ಕೆಲಸ ಮಾಡೋದು, ರಂಗೋಲಿ ಹಾಕೋದು, ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ಈ ಥರ ಇಬ್ಬರು ಶೇರ್ ಮಾಡಿಕೊಂಡು ಕೆಲಸನ ಮಾಡ್ಕೊತಾಯಿದ್ವಿ. ಮನೇಲಿ ಇಬ್ಬರು ಹೆಣ್ಮಕ್ಳಿದ್ರೆ ಹಾಗೆ ಅಲ್ವಾ, ನಿಮ್ಮನೇಲೂ ಹಾಗೆ ಮಾಡ್ತೀರಾ ಅಂದ್ಕೊತೀನಿ. ಆ್ಯಂಡ್ ಪೂಜೆ ಎಲ್ಲ ಆಯಿತು, ಎಲ್ಲರಿಗೂ ಬೇವು ಬೆಲ್ಲನೂ ಕೊಟ್ವಿ. ನೋಡ್ತಾ ಇದ್ದೀರಾ ಅಲ್ವಾ, ಮೊದಲು ದೇವ್ರಿಗೆ ಬೇವು ಬೆಲ್ಲ ಇಟ್ಟು ಆಮೇಲೆ ಅದನ್ನು ನಾನು ತಗೊಂಡೆ. ನಾನು ತಗೊಂಡು ಆಮೇಲೆ ನಾನು ಸ್ವಲ್ಪ ತಿಂದೆ. ಆ್ಯಕ್ಚುಲಿ ಯಾವಾಗಲೂ ಬೇ ಬೆಲ್ಲ ಜಾಸ್ತಿ ತಿಂದು ಬೇವು ಕಮ್ಮಿ ತಿಂತಿದ್ದೆ. ಈ ವರ್ಷ ಎರಡೂ ಸಮವಾಗಿ ತೊಗೊಳೋಣ ಅಂತ ಎರಡೂ ತೊಗೊಂಡು ತಿಂದೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಳ ಹೆಸರು ಸ್ವೀಟಿ ಅಂತ. ನಮ್ಮ ಮುದ್ದಿನ ಮಗಳು ಇವಳೆಲ್ಲರಿಗೂ. ಅವಳಿಗೂ ಸ್ವಲ್ಪ ಬೇವು ಬೆಲ್ಲ ಕೊಟ್ಟೆ. ಬೇವು ಚೂರು ಕೊಟ್ಟಿದ್ದೆ, ಬೆಲ್ಲ ಜಾಸ್ತಿ ಕೊಟ್ಟಿದ್ದೆ. ಆ್ಯಂಡ್ ಬೇವನ್ನೆಲ್ಲ ಉಗಿದ್ಬಿಟ್ಲು, ಬೆಲ್ಲ ಮಾತ್ರ ತಿನ್ಕೊಂಡ್ಳು. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಇದು ದೇವ್ರ ಮೂಲೆ ಅಂತ. ಇಲ್ಲಿ ದೊಡ್ಡವ್ರಿಗೆ ಪೂಜೆ ಮಾಡ್ತೀವಿ ನಾವು. ಆ್ಯಂಡ್ ಇವಳನ್ನ ನೋಡಿ ಸ್ನಾನ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಇವಾಗ ದೇವ್ರನ್ನ ವರ ಕೇಳ್ತಾ ಇದ್ದಾಳೆ. ದೇವ್ರ ಮುಂದೆ ಕುತ್ಕೊಂಡು ಏನು ಕೇಳ್ತಾ ಇದ್ದಾಳೋ ಗೊತ್ತಿಲ್ಲ. ಈ ಥರ ಅವಳು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ಲು. ಆಮೇಲೆ ಅಮ್ಮ ಟಿಫನ್ಗೆ ಪುಳಿಯೋಗರೆ ಅಂತ ಮಾಡಿದರು, ಯಾಕಂದರೆ ಒಬ್ಬಟ್ಟೆಲ್ಲ ಮಾಡೋದು ಲೇಟ್ ಆಗುತ್ತೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಈ ಥರ ನಾನು ಟ್ರೈ ಮಾಡೋಣ ಅಂತ ಹೋದೆ. ಆ್ಯಂಡ್ ಚೆನ್ನಾಗಿ ಬಂದಿತ್ತು. ನಮ್ಮ ಅಮ್ಮನೇ ಕಾಮೆಂಟ್ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಾಯಿದೀಯಾ ಅಂತ.
ನಾನು ಮಾಡಿದ್ದೀನಿ, ಬಟ್ ಇಷ್ಟೊಂದೆಲ್ಲ ಚೆನ್ನಾಗಿ ಬಂದಿಲ್ಲ. ಎಲ್ಲ ಅಮ್ಮ ಮಾಡಿ ಇಟ್ಟಿದ್ರಲ್ಲ, ನಾನು ಬರೀ ಈ ಥರ ತಟ್ಟಿ ಅದನ್ನು ಹಾಕ್ಕೊಂಡಿದ್ದು. ಚೆನ್ನಾಗಿ ಬಂದಿತ್ತು. ನಿಮಗೂ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು ನಮ್ಮ ಮನೇಲಿ ಅಂತ. ಪುಟ್ಟ ಪುಟ್ಟದಾಗೆ ಮಾಡ್ಕೊತಾ ಇದ್ದೆ, ಯಾಕಂದರೆ ದೊಡ್ಡದಾಗಿದ್ದರೆ ಚೆನ್ನಾಗಿ ಅನಿಸಲ್ಲ ಆ್ಯಂಡ್ ಜಾಸ್ತಿ ತೆಳ್ಳಗೂ ಮಾಡೋಕ್ಕಾಗಲ್ಲ ಅಂತ ಈ ಥರ ಪುಟ್ಟ ಪುಟ್ಟದಾಗಿ ಮಾಡ್ಕೊತಾ ಇದ್ದೆ. ನೋಡ್ತಾ ಇದ್ದೀರಲ್ಲ, ಪುಟ್ಟದಾಗಿ ಉಂಡೆ ಕಟ್ಕೊಂಡು ಆಮೇಲೆ ಎಣ್ಣೆ ತೊಗೊಂಡು ಅದ್ರ ಮೇಲೆ ಹಾಕಿ ಆಮೇಲೆ ಪೇಪರ್ ಕ್ಲೋಸ್ ಮಾಡಿ ನಮಗೆ ಎಷ್ಟು ತೆಳು ಬೇಕು ಅಷ್ಟು ತೆಳ್ಳಗೆ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊತಾ ಹೋದರೆ ತುಂಬ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು ಮಾತ್ರ. ನಾನು ಆ್ಯಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ. ನೋಡ್ತಾ ಇದ್ದೀರಲ್ಲ ಎಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು ಅಂತ. ಆಮೇಲೆ ಇದನ್ನು ತೆಗೆದು ಹಂಚಿನ ಮೇಲೆ ಹಾಕ್ಕೊಂಡೆ. ಸ್ವಲ್ಪ ಒಂಥರ ಪೂರ್ತಿ ಬ್ರೌನ್ ಅಲ್ಲ, ಸ್ವಲ್ಪ ಬ್ರೌನ್ ಬ್ರೌನ್ ಆಗಬೇಕು ಪೂರ್ತಿ ಒಬ್ಬಟ್ಟು, ಆವಾಗ ಬೆಂದಿದೆ ಅಂತ ಅರ್ಥ. ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ನಾನು ಹೇಳೋದೇನು ಬೇಕಿಲ್ಲ. ಏನೋ ನಮ್ಮ ಮನೇಲಿ ನಾನು ಹೀಗೆ ಮಾಡಿದೆ, ನನ್ನ ಎಕ್ಸ್ಪೀರಿಯೆನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಈ ಥರ ಹಂಚಿನ ಮೇಲೆ ಹಾಕ್ಕೊಂಡು ಒಂದು ಮ್ಯಾಕ್ಸಿಮಮ್ ಒಂದು ತರ್ಟಿ ಸೆಕೆಂಡ್ಸ್, ಆ ಸೈಡ್ ಒಂದು ತರ್ಟಿ ಸೆಕೆಂಡ್ಸ್, ಈ ಸೈಡ್ ಒಂದು ತರ್ಟಿ ಸೆಕೆಂಡ್ಸ್ ಹಾಕ್ಕೊಂಡ್ರೆ ನೋಡ್ತಾ ಇದ್ದೀರಲ್ಲ ನೀವು, ಆ ಥರ ಅಲ್ಲಾಗಿರೋ ಬ್ರೌನು ಪೂರ್ತಿ ಒಬ್ಬಟ್ಟಾಗಬೇಕು. ಸೊ ಹಂಗಾದ್ರೆ ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು ಬೇಯಿಸ್ಕೊಂಡೆ. ಆ್ಯಂಡ್ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಾ ಇತ್ತು. ಒಬ್ಬಟ್ಟು ನೋಡ್ತಾ ಇದ್ದರೆ ಕ್ರೇವಿಂಗ್ಸ್ ಆಗ್ತಾಯಿತ್ತು, ತಿನ್ಬೇಕು ತಿನ್ಬೇಕಂತ. ಇಷ್ಟು ಒಬ್ಬಟ್ಟನ್ನ ಮಾಡಿದೆ, ಇಷ್ಟು ನಾನೇ ಮಾಡಿದ್ದು ಆ್ಯಕ್ಚುಲಿ. ಇಷ್ಟು ಮಾಡಿ ಸರಿ ಊಟ ಮಾಡೋಣ ಅಂತ ಒಬ್ಬಟ್ಟು ತಿಂದು ಆಮೇಲೆ ಸ್ವಲ್ಪ ಅನ್ನ ರಸಮ್, ಒಬ್ಬಟ್ಟು ರಸ ಅಂತಾರಲ್ಲ, ಒಬ್ಬಟ್ಟು ರಸ ಮಾಡಿ ಹೆಸ್ರುಬೇಳೆ ಹಾಕ್ಕೊಂಡು ತಿಂದೆ. ಹಾಗೆ ನೈಟ್ ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂದ್ಕೊಂಡು ಬೋರ್ ಆಗ್ತಿತ್ತು ಮನೆಯಲ್ಲಿ, ಹೊರಗಡೆ ಹೋಗಿ ಬರೋಣ ಅಂತ ಹಾಗೆ ಸುಮ್ಮನೆ ಒಂದು ರೌಂಡ್ ಹೋಗಿದ್ವಿ. ಆ್ಯಂಡ್ ಬರೋವಾಗ ಇದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಯಾರಾದರೂ ಆನೇಕಲ್ಲಲ್ಲಿ ಇರೋರು ನನ್ನ ಫಾಲೋ ಮಾಡ್ತಾಯಿದ್ರೆ ನಿಮಗೆ ಗೊತ್ತಿರುತ್ತೆ ಆನೇಕಲ್ಲಲ್ಲಿ ಜಾತ್ರೆ ಇದೆ ಅಂತ. ಹಾಗಾಗಿ ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ.
ಆ್ಯಂಡ್ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ subscribe to Priyabhari channel. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಮಾಡೋ ಎಲ್ಲ ವೀಡಿಯೋಸ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you so.